SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಹಾಯ್, ಎಲ್ರಿಗೂ ನಮಸ್ಕಾರ. So so honored to be here at the Abharan showroom in J P Nagar. And ಇಲ್ಲಿ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ. ನನಗೆ ತುಂಬಾ ಸಂತೋಷ ಆಯಿತು ಇಲ್ಲಿ ಬಂದು ಈ ಕಲೆಕ್ಷನ್ಸ್ ಎಲ್ಲ ನೋಡಿ. Hundred percent as a shopper I'll be very excited to be here, and I'm sure ನೀವೆಲ್ರಿಗೂ ತುಂಬ ಇಷ್ಟ ಆಗುತ್ತೆ collections. Thank you so much. Stunning. And ತುಂಬ ವರ್ಷಗಳ ಹಿಂದೆ ನಾನು ಅವರು ಲೈಟ್ ವೇಟ್ ಜ್ಯುವೆಲ್ರಿಗೆ ಅಂಬಾಸಿಡರ್ ಆಗಿದ್ದೆ. ಈಗ ಮತ್ತೆ ಬಂದು ಅದೇ ಲೈಟ್ ವೇಟ್ ಜ್ಯುವೆಲ್ರಿನ ಲಾಂಚ್ ಮಾಡೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ.
ವಿನಂತಿಯನ್ನ ಮಾಡ್ತಾ ಇದ್ದೇವೆ. ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಿರುವಂತಹ ನಮ್ಮೆಲ್ಲರ ನೆಚ್ಚಿನ ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು, ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ನಮ್ಮೆಲ್ಲರ ನೆಚ್ಚಿನ ಶಾಸಕರು ರಾಮಮೂರ್ತಿಯವರು, ಅದೇ ರೀತಿ ವೇದಿಕೆಯಲ್ಲಿರುವಂತಹ ಶ್ರೀಮತಿ ಪ್ರಣೀತಾ ಸುಭಾಷ್ ಅವರು, ಶ್ರೀಮತಿ ಪಲ್ಲವಿ ಗುರು ಕಿರಣ್ ಅವರು, ಆತ್ಮರಾಮ್ ರೇವಂಕರ್ ಸರ್ ಅವರು ಹಾಗೂ ಮಿಸ್ಟರ್ ಮೋಹನ್ ಸುರೇಶ್ ಅವರು ವೇದಿಕೆಯಲ್ಲಿ ವಿರಾಜಮಾನರಾಗಿರುವಂತಹ ಎಲ್ಲರನ್ನ ಕೂಡ ಮತ್ತೊಮ್ಮೆ ಸ್ವಾಗತಿಸಿದ ದೀಪವನ್ನ ಪ್ರಜ್ವಲಿಸಿ ಶುಭ ಆರಂಭವನ್ನ ಮಾಡ್ತಾ ಇದ್ದೀನಿ. ಕಣ್ ಕಣ್ ಬಿಡ್ಕೊಂಡು ನೋಡ್ತಾ ಇರ್ತೀವಿ. ಈ ಸುಂದರವಾಗಿರುವಂತಹ ಆಭರಣ ಟೈಮ್ಲೆಸ್ ಜ್ಯುವೆಲರಿಯನ್ನು ನಾವು ಕಾಣ್ತಾ ಇದ್ದೀವಿ. ಜೆ ಪಿ ನಗರ್ನ ಮುಖ್ಯ ರಸ್ತೆಯಲ್ಲಿ ತಮ್ಮೆಲ್ಲರಿಗೆ ಕಂಗೊಳಿಸ್ತಾ ಇರುವಂತಹ ಈ ಸುಂದರವಾಗಿರುವಂತಹ ಶೈನ್ ಬೆಟರ್ ಅನ್ನುವಂತಹ ರೀತಿಯಲ್ಲಿ ಕಾಣಿಸ್ತಾ ಇದೆ. ವಿಶೇಷವಾಗಿ ಶುಭ ಆರಂಭದ ಶುಭ ವೇಳೆಯಲ್ಲಿ ರೀ ಇಮ್ಯಾಜಿನೇ ಇಮ್ಯಾಜಿನೇಷನ್ನ ನೆಲೆಯಲ್ಲಿ South Bangalore's iconic jewellery showroom shines bright. ಈಗಾಗಲೇ ಬಂದು ಸೇರ್ಕೊಂಡಿರೋರು ನಮ್ಮೆಲ್ಲರ ನೆಚ್ಚಿನ ಪ್ರೀತಿಯ ಅಭಿನೇತ್ರಿ ಪ್ರಣೀತಾ ಸುಭಾಷ್ ಅವರನ್ನು ಕೂಡ ವೇದಿಕೆಗೆ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸಿದ್ದಾರೆ. ನಮ್ಮೆಲ್ಲರೂ ಪ್ರೀತಿಯಿಂದ ಕಾಣುವಂತಹ
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.